ಸಂತೋಷದ ವಿಷಯ, ಪ್ಯಾಚ್ ವರ್ಕ್ ಆಗಲೇಬೇಕಿತ್ತು. ಸಾಕಷ್ಟು ಇದರಿಂದ ನಾವು ತುಂಬ ನೊಂದಿದ್ದೇವೆ ಈ ಗುಂಡಿಗಳಿಂದಾಗಿ.
ಈ ರೋಡ್ ತುಂಬಾ ಹದಗೆಟ್ಟಿತ್ತು. ಇವತ್ತು ತುಂಬಾ ಖುಷಿ ಆಗ್ತಾ ಉಂಟು, ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರಲ್ಲ, ಇವತ್ತಾದ್ರೂ ಈಗಾದ್ರೂ ಮಾಡಿದ್ರಲ್ಲ ಅಂತ ತುಂಬಾ ಖುಷಿ ಆಗ್ತಾ ಉಂಟು.
ಇಷ್ಟು ದಿನ ಈ ಗುರುವಾಯನಕೆರೆಯಿಂದ ಉಪ್ಪಿನಂಗಡಿ ಕಡೆ ಹೋಗುವಂತಹ ಪ್ರಯಾಣಿಕರಾಗಿರ್ಬೋದು ಅಥವಾ ಈ ವಾಹನ ಸವಾರ ಇರ್ಬೋದು, ಎಲ್ಲರೂ ಕೂಡ ಅಯ್ಯೋ ಗುಂಡಿ, ಈ ಗುಂಡಿ ಸಾಕಾಗಿ ಹೋಯ್ತಪ್ಪ, ಈ ಗುಂಡಿಯಲ್ಲಿ ಹೋಗಿ ಹೋಗಿ ಬೆನ್ನು ನೋವಾಯ್ತು, ಇನ್ನು ನಮ್ಮ ವಾಹನಗಳು ಗ್ಯಾರೇಜಿಗೆ ಹೋಗಿ ಆಯ್ತು ಅಂತ ಎಲ್ಲರೂ ಕೂಡ ಹಿಡಿ ಶಾಪವನ್ನ ಹಾಕ್ತಾ ಇದ್ರು. ಅದು ಸರ್ಕಾರಕ್ಕಾಗಿರ್ಬೋದು ಅಥವಾ ನಮ್ಮ ಈ ಶಾಸಕರಾಗಿರ್ಬೋದು, ಬೇರೆ ಬೇರೆ ಎಲ್ಲರೂ ಕೂಡ ಈ ಒಂದು ಹಿಡಿ ಶಾಪವನ್ನ ಹಾಕ್ತಾ ಇದ್ರು. ಆದ್ರೆ ಇದೀಗ ಎಲ್ರಿಗೂ ಸಿಹಿ ಸುದ್ದಿ ಏನಂತ ಹೇಳಿದ್ರೆ, ಇದೀಗ ಗುರುವಾಯನಕೆರೆಯಲ್ಲಿ ಪ್ಯಾಚ್ ವರ್ಕ್ ನಡೀತಾ ಇದೆ. ನಿಮ್ಗೆ ನೋಡ್ತಾ ಇದ್ದೀರಿ, ನಿಮ್ ನಮ್ಮ ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ನಿಮ್ಗೆ ತೋರಿಸ್ತಾ ಇದ್ದಾರೆ. ಗುರುವಾಯನಕೆರೆಯ ಮುಖ್ಯ ರಸ್ತೆಯಲ್ಲಿ ಕುಳಾಲ್ ಮಂದಿರ ಹತ್ರ ಇರುವಂತಹ ಈ ಕೆನರಾ ಬ್ಯಾಂಕ್ ಮುಂಭಾಗನೇ ಈ ಪ್ಯಾಚ್ ವರ್ಕ್ ಶುರುವಾಗಿದೆ. ಹಾಗಾಗಿ ಇಲ್ಲಿರುವಂತಹ ಸ್ಥಳೀಯರಿಗಾಗಿರ್ಬೋದು, ಇಲ್ಲಿರುವಂತಹ ಗ್ರಾಮಸ್ಥರಿಗಾಗಿರ್ಬೋದು ಅಥವಾ ವಾಹನ ಸವಾರರಿಗೆ ಇದು ಬಹಳ ಖುಷಿಯನ್ನ ಕೊಟ್ಟಿದೆ. ಇಷ್ಟು ದಿನ ನಾವು ಇದು ಆಕ್ಚುಲಿ ಯಾವಾಗ್ಲೂ ಆಗ್ಬೇಕಾಗಿತ್ತು ಈ ಪ್ಯಾಚ್ ವರ್ಕ್, ಆದ್ರೆ ಈಗ ಆಗ್ತಾ ಇದೆ, ಕೊನೆಗೂ ಆಗ್ತಾ ಇದೆ. ಇಷ್ಟು ದಿನ ಓಕೆ ಮಳೆಗಾಲ, ಹಾಗಾಗಿ ಈ ಒಂದು ಕೆಲಸ ಮಾಡೋಕೆ ಸಮಸ್ಯೆ ಆಗ್ತಾ ಇತ್ತು ಅನ್ನುವಂಥ ಮಾತನ್ನು ಕೂಡ ಇಲ್ಲಿರುವಂತಹ ಗುತ್ತಿಗೆದಾರರು ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಈಗ ಮಳೆ ನಿಲ್ತಾ ಬಂತು, ಹಾಗಾಗಿ ಇಂತಹ ಸಂದರ್ಭದಲ್ಲಿ ಆ ಈ ಪ್ಯಾಚ್ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಇದೀಗ ಈ ಮಳೆ ಬೇರೆ ನಿಲ್ತಾ ಬಂತು, ಅಂತಹ ಸಂದರ್ಭದಲ್ಲಿ ಇದೀಗ ಈ ಒಂದು ಗುರುವಾಯನಕೆರೆ ಟು ಉಪ್ಪಿನಂಗಡಿ ರಸ್ತೆಯನ್ನ ಮರುಡಾಮರೀಕರಣ ಅಂತ ಹೇಳಿದ್ರೆ ಅದಕ್ಕೆ ತೇಪೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೀಗ ಈ ರಾಜ್ಯ ಹೆದ್ದಾರಿ ಆಗಿರೋ ಕಾರಣಕ್ಕೋಸ್ಕರ ಪಿ ಡಬ್ಲ್ಯೂ ಡಿ ಕಡೆಯಿಂದ ಈ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಈಗ ಈ ಒಂದು ಕಾರ್ಯ ಹೇಗೆ ಅಂತ ಹೇಳಿದ್ರೆ, ಗುರುವಾಯನಕೆರೆಯಿಂದ ಉಪ್ಪಿನಂಗಡಿವರೆಗೆ ಎರಡು ವಿಭಾಗವನ್ನ ಮಾಡ್ಕೊಂಡು ಇಲ್ಲಿ ತೇಪೆ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆರು ಕಿಲೋಮೀಟರ್ ಒಂದು ಒಬ್ರಿಗೆ ಟೆಂಡರ್ ಕೊಟ್ರೆ ಇನ್ನು ಉಳಿದಂತಹ ಆರು ಕಿಲೋಮೀಟರ್ನ ಇನ್ನೂ ಒಂದು ಅಂದ್ರೆ ಅಲ್ಲಿರುವಂತಹ ಲೋಕಲ್ ಟೆಂಡರ್ದಾರರು ಏನಿದ್ದಾರೆ ಅವರಿಗೆ ಗುತ್ತಿಗೆಯನ್ನ ಕೊಡಲಾಗಿದೆ. ಸೊ ಅವರು ಇಲ್ಲಿ ನಿಂತ್ಕೊಂಡೇ ಈ ಒಂದು ಪ್ಯಾಚ್ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಪ್ಯಾಚ್ ವರ್ಕ್ ಮಾಡ್ತಿರುವಂತಹ ಟೆಂಡರ್ದಾರಾಗಿರುವಂತಹ ವಿಶ್ವನಾಥ್ ನಮ್ಮ ಜೊತೆ ಇದರ ಜೊತೆ ಮಾತಾಡೋಣ. ಸರ್, ಈಗ ಈಗ ನೋಡ್ತಾ ಇದೀವಿ ನಾವು ಇಲ್ಲಿಗ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದೀರಾ, ಈ ವರ್ಕ್ ಬಗ್ಗೆ ಹೇಳಿ, ಯಾವತ್ತು ಶುರು ಮಾಡಿದ್ರಿ, ಯಾವತ್ತು ಮುಗಿಬಹುದು ಇದು ಅಂತ?
ಇದು ಈಗ ನಾವು ಒಂದು ಎರಡು ದಿವಸದಿಂದ ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಈಗ ಡಾಮರ್ ಪ್ಯಾಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಒಂದು ಆದಷ್ಟು ಬೇಗ ಮುಗಿಸ್ತೇವೆ. ಮಳೆ ಎಲ್ಲ ಕಮ್ಮಿ, ಮಳೆ ಎಲ್ಲ ಬಾರದೇ ಇದ್ರೆ ಒಂದು ಆದಷ್ಟು ಬೇಗ ಮುಗಿಬಹುದು. ಮಳೆ ಬಂದರೆ ಸ್ವಲ್ಪ ಸಮಸ್ಯೆ ಆಗ್ತದೆ ನಮಗೆ. ಮಳೆ ಬಂದರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಮಳೆ ಇಲ್ಲದಿದ್ರೆ ಈಗ ಆದಷ್ಟು ಬೇಗ ಮುಗಿಸ್ತೇವೆ.
ಈಗ ನೀವು ಈ ತರ ಪ್ಯಾಚ್ ವರ್ಕ್ ಮಾಡ್ತೀರಾ, ಇದು ಬೇರೆ ತುಂಬಾ ವಾಹನ ಸಂಚಾರ ಇರುವಂತಹ ಪ್ರದೇಶ, ಸಿಕ್ಕಾಪಟ್ಟೆ ವಾಹನಗಳು ಓಡಾಡ್ತಾ ಇರುತ್ತೆ. ನಿಮ್ಗೆ ಈ ಪ್ಯಾಚ್ ವರ್ಕ್ ಮಾಡುವ ಸಂದರ್ಭದಲ್ಲಿ ಯಾವ್ದೆಲ್ಲ ಕಷ್ಟ ಎದುರಾಗತ್ತೆ ಅಂತ?
ವಾಹನ ಸವಾರ ಆದಷ್ಟು ಸಹಕಾರ ಕೊಟ್ಟರೆ ತುಂಬ ಒಳ್ಳೆಯದು. ಅವರಿಗೆ ಬೇಕಾಗಿ ಮಾಡುದು ಆದಷ್ಟು ಬೇಗ ಆಗ್ತದೆ. ಈ ವಾಹನ ಸವಾರರು ಸ್ವಲ್ಪ ಹೋಗು ನಿಧಾನವಾಗಿ ಹೋಗಿ ಸ್ವಲ್ಪ ಸಹಕಾರ ಕೊಟ್ಟರೆ ತುಂಬ ಒಳ್ಳೆಯದು, ಕೆಲಸ ಮಾಡ್ಲಿಕ್ಕೆ ಒಳ್ಳೆ ಒಳ್ಳೆಯದಾಗ್ತದೆ.
ಓಕೆ, ಅಂದ್ರೆ ನೀವು ಪ್ಯಾಚ್ ವರ್ಕ್ ಮಾಡ್ತಿರ್ಬೇಕಾದ್ರೆ ಅದರ ಮೇಲೇನೆ ವಾಹ
ಹೌದು ಹೌದು, ಎಲ್ಲ ಅದರ ಮೇಲೆ ಹೋಗ್ತಾರೆ, ಗೊತ್ತಿರ್ತದೆ ಅವರಿಗೆ. ಗೊತ್ತಿದ್ರು ಪುನಃ ಅದರ ಮೇಲೆ ಹಾಕಿ ಹೋಗ್ತಾರೆ. ನಾವು ಹೇಳ್ತೇವೆ ಹೋಗ್ಬೇಡಿ ಅಂತೇಳಿ, ಆದ್ರೂ ಕೇಳುದಿಲ್ಲ, ಹೋಗ್ತಾ ಇರ್ತಾರೆ. ಅದು ಅದರ ಮೇಲೆ ಹೋದ್ರೆ ನಾವು ಸ್ಪ್ರೇ ಮಾಡಿದೆಲ್ಲ ಎದ್ದು ಹೋಗ್ತದೆ, ಪುನಃ ಪುನಃ ಮಾಡ್ಬೇಕಾಗ್ತದೆ, ಕಷ್ಟ ಆಗ್ತದೆ.
ಹ್ಮ್ ಓಕೆ.
ಅದೆಲ್ಲ ಒಂದು ಸ್ವಲ್ಪ ಸಹಕಾರ ಕೊಟ್ಟರೆ ತುಂಬಾ ಬೇಗ ಆಗ್ತದೆ.
ಇನ್ನು ನಮ್ ಜೊತೆ ಇರುವಂತಹ ಸ್ಥಳೀಯರು, ಗ್ರಾಮಸ್ಥರ ಜೊತೆಗೆ ಇಲ್ಲಿ ಪ್ರತಿನಿತ್ಯ ಓಡಾಡುವಂತಹ ಸುಭಾಷ್ ಅವರ ಜೊತೆ ಮಾತಾಡೋಣ. ಸರ್, ಇಷ್ಟು ದಿನ ಎಲ್ಲರೂ ಕೂಡ ಹೇಳ್ತಾ ಇದ್ರಿ, ಅಯ್ಯೋ ಗುಂಡಿ ಗುಂಡಿ ಗುಂಡಿ, ಇಲ್ಲಿ ಓಡಾಡಕ್ ಆಗ್ತಾ ಇಲ್ಲ, ಅಷ್ಟು ಗುಂಡಿ ಇದೆ, ನಮ್ಮ ಗಾಡಿ ಹಾಳಾಗ್ತಾ ಇದೆ, ಬೆನ್ನು ನೋವು ಬರ್ತಾ ಇದೆ ಅಂತ. ಇದೀಗ ಇಲ್ಲಿ ಪ್ಯಾಚ್ ವರ್ಕ್ ಶುರುವಾಗ್ತಾ ಇದೆ, ಏನ್ ಹೇಳ್ತೀರಾ ಸರ್?
ಆ, ಸಂತೋಷದ ವಿಷಯ, ಪ್ಯಾಚ್ ವರ್ಕ್ ಆಗಲೇಬೇಕಿತ್ತು. ಸಾಕಷ್ಟು ಇದರಿಂದ ನಾವು ತುಂಬ ನೊಂದಿದ್ದೇವೆ ಈ ಗುಂಡಿಗಳಿಂದಾಗಿ. ವಿಶೇಷವಾಗಿ ಗುರುವಾಯನಕೆರೆ ಟು ಉಪ್ಪಿನಂಗಡಿ ಪೂರ್ತಿ ರಸ್ತೆ ಹದಗೆಟ್ಟಿದೆ.
ಹ್ಮ್ ಹ್ಮ್
ಈಗ ಮರು ಡಾಮರೀಕರಣ ಮಾಡ್ತಿದ್ದಾರೆ, ಪ್ಯಾಚ್ ವರ್ಕ್ ಅಂತ ಮಾಡ್ತಿದ್ದಾರೆ.
ಹ್ಮ್
ಆದಷ್ಟು ಒಳ್ಳೆ ರೀತಿಯಲ್ಲಿ ಕಳಪೆ ಆಗದಾಗೆ ಮಾಡಿದರೆ ಸಮಾಜಕ್ಕೆ ಒಂದು ಒಳ್ಳೆಯ ಇದಾಗ್ಬೋದು.
ಇಷ್ಟು ದಿನ ಎಷ್ಟು ಕಷ್ಟ ಆಗಿತ್ತು ಸರ್ ಈ ಒಂದು ರಸ್ತೆ ಮೂಲಕ ನೀವು ಹೋಗ್ಬೇಕು?
ಇಲ್ಲ, ತುಂಬ ಎರಡು ಮೂರು ಸರಿ ನಾನೇ ಬಿದ್ದಿದ್ದೇನೆ ಇಲ್ಲಿ, ನನಗೆ ಸ್ವಂತ ಅನುಭವ ಇದೆ.
ಹ್ಮ್ ಓಕೆ.
ಹಾಗಾಗಿ ನಾವು ಸಂಬಂಧಪಟ್ಟವರ ಹತ್ರ ಇದರ ಬಗ್ಗೆ ಮಾತಾಡಿ ಕೂಡ ಇದ್ದೆವು. ಅದು ಮಳೆ ಮಳೆಗಾಲ ಈಗ ಮಳೆ ನಿಂತ ಬಳಿಕ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ಮಾಡ್ತಿದ್ದಾರೆ, ಸಂತೋಷದ ವಿಷಯ.
ಇನ್ನೊಬ್ರು ಪ್ರಯಾಣಿಕರಿದ್ದಾರೆ, ಅವರು ಟೂ ವೀಲರ್ ಅಲ್ಲಿ ಈಗ ಹೊರಟಿದ್ದಾರೆ. ಸೊ ಅವ್ರ ಮುಖದಲ್ಲಿ ಈ ಪ್ಯಾಚ್ ವರ್ಕ್ ನೋಡಿ ಖುಷಿ ಕೂಡ ಇದೆ, ಅವ್ರ ಜೊತೆ ಮಾತಾಡೋಣ. ಓಕೆ ಮೇಡಮ್, ಈಗ ಇಲ್ಲಿ ಪ್ಯಾಚ್ ವರ್ಕ್ ಶುರುವಾಗ್ತಾ ಇದೆ, ಎಷ್ಟು ಖುಷಿ ಆಗ್ತಿದೆ ಈ ಒಂದು ಪ್ಯಾಚ್ ವರ್ಕ್ ನೋಡಿದ್ರೆ? ಯಾಕಂದ್ರೆ ಇಲ್ಲಿ ಇಷ್ಟು ಸಮಯ ಬಂದಾಗ ಎಲ್ಲರೂ ಕೂಡ ಅಯ್ಯೋ ಈ ರಸ್ತೆ ಗುಂಡಿ ಅಂತ ಎಲ್ಲರೂ ಕೂಡ ಶಾಪವನ್ನು ಹಾಕ್ತಾ ಇದ್ರು. ಇದೀಗ ಇಲ್ಲಿ ಪ್ಯಾಚ್ ವರ್ಕ್ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಇವತ್ತು ತುಂಬಾ ಖುಷಿ ಆಗ್ತಾ ಉಂಟು, ಆ, ಈ ಪ್ಯಾಚ್ ವರ್ಕ್ ಆಗ್ತಾ ಉಂಟಲ್ವಾ ಅಂತ. ಇಷ್ಟು ದಿವಸ ತುಂಬಾ ಕಷ್ಟ ಆಗ್ತಾ ಇತ್ತು ನಮಗೆ ರೋಡಲ್ಲಿ ಹೋಗುವಾಗ. ಆ, ಅಯ್ಯೋ ಈ ರಸ್ತೆಯಲ್ಲಿ ಹೇಗೆ ಹೋಗುದು, ಬೆಳಿಗ್ಗೆ ಆಫೀಸಿಗೆ ಸಹ ಬರ್ಬೇಕು, ಆ, ಬೆಳಿಗ್ಗೆ ಮನೆಯಿಂದ ಬೇಗ ಹೊರಡ್ತೇವೆ, ಆಫೀಸಿಗೆ ಬರುವಾಗ ತುಂಬಾ ಲೇಟ್ ಆಗ್ತದೆ. ಈ ರೋಡ್ ತುಂಬಾ ಹದಗೆಟ್ಟಿತ್ತು. ಇವತ್ತು ತುಂಬಾ ಖುಷಿ ಆಗ್ತಾ ಉಂಟು, ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರಲ್ಲ, ಇವತ್ತಾದ್ರೂ ಈ- ಈಗಾದ್ರೂ ಮಾಡಿದ್ರಲ್ಲ ಅಂತ ತುಂಬಾ ಖುಷಿ ಆಗ್ತಾ ಉಂಟು.
ಓಕೆ, ಮಳೆ ಬೇರೆ ಸ್ಟಾಪ್ ಆಯ್ತಲ್ಲ?
ಆ ಮ- ಮಳೆ ಸ್ಟಾಪ್ ಆಯ್ತಲ್ಲ, ಮಳೆ ಸ್ಟಾಪ್ ಆದ್ಮೇಲೆ ಇದೊಂದು ಸ್ಟಾರ್ಟ್ ಮಾಡಿದ್ರಲ್ಲ, ತುಂಬಾ ಖುಷಿ ಆಗ್ತಾ ಉಂಟು ಇವತ್ತು.
ಇದೀಗ ಎಲ್ಲರೂ ಕೂಡ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ್ಲಾದ್ರೂ ಈ ಒಂದು ಗುಂಡಿಗೆ ಮುಕ್ತಿ ಸಿಗ್ತಲ್ವಾ ನಮ್ಗೆ. ಇಶ್ ಇಷ್ಟರವರೆಗೆ ಕೂಡ ಈ ರಸ್ತೆ ಮೂಲಕ ಹೋಗುವಂತ ಆಟೋ ಚಾಲಕ ಆಗಿರ್ಬೋದು, ಈ ಹಿಂದೆ ನಾವು ಸುದ್ದಿ ನ್ಯೂಸ್ ತುಂಬಾ ವರದಿಯನ್ನ ಮಾಡಿದ್ವಿ. ಎಲ್ಲರೂ ಹೇಳುವಂತ ಕಂಪ್ಲೇಂಟ್ ಒಂದೇನೆ, ನಮ್ಗೆ ಇದರಿಂದ ಈ ರಸ್ತೆ ಗುಂಡಿಂದಾಗಿ ನಮ್ಮ ವಾಹನಗಳು ಗ್ಯಾರೇಜ್ಗೆ ಹೋಗೋ ಹೋಗೋ ತರ ಆಗ್ತಾ ಇದೆ, ನಮ್ಗೆ ಬರುವಂತಹ ಬಾಡಿಗೆ ಹಣ ಎಲ್ಲ ಕೂಡ ಒಂದು ಹಾಸ್ಪಿಟಲ್ಗೆ, ಇನ್ನೊಂದು ಗ್ಯಾರೇಜ್ಗೆ ಈ ತರನೇ ಮುಗಿತಾ ಇದೆ, ನಮ್ಗೆ ಅದರಿಂದ ಏನು ಸಿಗ್ತಾ ಇಲ್ಲ, ಅದಕ್ಕೆ ಕಾರಣ ಈ ರಸ್ತೆ ಗುಂಡಿ ಅನ್ನುವಂತ ಆರೋಪವನ್ನ ಕೊಡ್ತಾ ಇದ್ರು, ಎಲ್ರಿಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ರು. ಆದ್ರೆ ಇದೀಗ ಅದೇ ಪ್ರಯಾಣಿಕರಾಗಿರ್ಬೋದು, ಗ್ರಾಮಸ್ಥರು ಎಲ್ಲರೂ ಕೂಡ ಈಗ್ಲಾದ್ರೂ ಈ ಪ್ಯಾಚ್ ವರ್ಕ್ ಆಗ್ತಾ ಇದೆಯಲ್ಲ, ಆದಷ್ಟು ಬೇಗ ಈ ಕೆಲಸ ಮುಗಿಲಿ ಅಂತ ಆಶಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಡಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ.